ಹಣಕಾಸು ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದನ್ನು ಉಭಯ ಸದನದಲ್ಲಿ ಅಂಗೀಕರಿಸಲಾಗಿದೆ. ರಾಜ್ಯಸಭೆಯಲ್ಲಿ ಮಸೂದೆಯನ್ನು ಅಂಗೀಕರಿಸಿ ಲೋಕಸಭೆಗೆ ಹಿಂದಿರುಗಿಸುವ ಮೂಲಕ ಸಂಸತ್ನ ಅನುಮೋದನೆಯು ಪೂರ್ಣಗೊಂಡಿದೆ. ವಿಧೇಯಕ ಕುರಿತು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್, ಮಸೂದೆ ಉದ್ದೇಶವು ತೆರಿಗೆ ನಿಶ್ಚಿತತೆಯನ್ನು ತರುವುದು, ವ್ಯವಹಾರವನ್ನು ಸುಗಮಗೊಳಿಸುವುದು ಮತ್ತು ಭಾರತೀಯ ತೆರಿಗೆದಾರರನ್ನು ಗೌರವಿಸುವುದಾಗಿದೆ. ಹೊಸ ಆದಾಯ ತೆರಿಗೆ ಸ್ಲ್ಯಾಬ್ಗಳು ಸರಳೀಕರಣವನ್ನು ತಂದಿವೆ ಎಂದು ಹೇಳಿದರು. ಕೈಗಾರಿಕಾ ಸರಕುಗಳಿಗೆ ಕೆಲವು ಕಸ್ಟಮ್ಸ್ ಸುಂಕದ ದರಗಳನ್ನು ತೆಗೆದುಹಾಕಲು ಹಣಕಾಸು ಮಸೂದೆಯು ಪ್ರಸ್ತಾಪಿಸುತ್ತದೆ. ಬ್ಯಾಟರಿಗಳ ಉತ್ಪಾದನಾ ಕೇಂದ್ರವಾಗಬೇಕೆಂಬ ದೇಶದ ಆಶಯವನ್ನು ಪೂರೈಸಲು ಸರ್ಕಾರವು ಕಾರ್ಯನಿರ್ವಹಿಸುತ್ತಿದೆ ಎಂದರು. ಹಣಕಾಸು ಮಸೂದೆಯ ಮತ್ತೊಂದು ಪ್ರಮುಖ ಉದ್ದೇಶವೆಂದರೆ ಮೂಲ ಟಿಡಿಎಸ್ ದರಗಳಲ್ಲಿ ಕಡಿತಗೊಳಿಸಲಾದ ತೆರಿಗೆಯನ್ನು ತರ್ಕಬದ್ಧಗೊಳಿಸುವುದು. ಸರಕುಗಳ ಮಾರಾಟಕ್ಕೆ ಸಂಬಂಧಿಸಿದಂತೆ ಸಂಗ್ರಹಿಸಲಾದ ತೆರಿಗೆಯ ಅಗತ್ಯವನ್ನು ಸಂಪೂರ್ಣವಾಗಿ ತೆಗೆದುಹಾಕಲು ಪ್ರಸ್ತಾಪಿಸಲಾಗಿದೆ. ಈ ರೀತಿಯ ಕ್ರಮಗಳು ತೆರಿಗೆ ಮೌಲ್ಯಮಾಪನ ಮಾಡುವವರಿಗೆ ಮತ್ತು ತೆರಿಗೆ ಸಂಗ್ರಹಿಸುವವರಿಗೆ ಸಹಾಯ ಮಾಡುತ್ತದೆ ಎಂದು ಹೇಳಿದರು. ಸಮಾನತೆಗೆ ಸಂಬಂಧಿಸಿದಂತೆ ಪಿಂಚಣಿದಾರರ ಬೇಡಿಕೆಯನ್ನು ಒಪ್ಪಲಾಗಿದೆ. ಕೇಂದ್ರ ಸರ್ಕಾರಿ ನೌಕರರ ವೇತನ ಮತ್ತು ಸವಲತ್ತುಗಳನ್ನು ಪರಿಷ್ಕರಿಸಲು ಎಂಟನೇ ಕೇಂದ್ರ ವೇತನ ಆಯೋಗದ ಸ್ಥಾಪನೆಗೆ ಪ್ರಧಾನಮಂತ್ರಿ ಅನುಮೋದನೆ ನೀಡಿದ್ದಾರೆ. ಎಲ್ಲ ಪಿಂಚಣಿದಾರರಿಗೆ ಸಮಾನವಾದ ಸೌಲಭ್ಯವನ್ನು ತಂದಿರುವ ಪ್ರಧಾನಿ narendra modi ಅವರಿಗೆ ಧನ್ಯವಾದಗಳು ಎಂದರು. ಯುಪಿಎ ಆಡಳಿತದಲ್ಲಿ ಭಾರತದ ಆರ್ಥಿಕತೆಯು ದುರ್ಬಲವಾದ ಐದು ಆರ್ಥಿಕತೆಯಾಗಿದ್ದು, ಕೆಲವೇ ವರ್ಷಗಳಲ್ಲಿ ಭಾರತ ಮೂರನೇ ಅತಿದೊಡ್ಡ ಆರ್ಥಿಕತೆಯಾಗಲಿದೆ ಎಂದು ತಿಳಿಸಿದರು.
one point six Mudra, one point six crore Mudra accounts sanctioned. They are all now people living in there and benefiting because they were denied all this earlier.